ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ತೋಟಗಾರಿಕಾ ಇಲಾಖೆ ವತಿಯಿಂದ ಹೂವು, ಹಣ್ಣು, ತರಕಾರಿ ಬೆಳೆಗೆ 90% ಸಬ್ಸಿಡಿ ಸಹಾಯಧನ ಇರುತ್ತದೆ. ಆದ ಕಾರಣ ಎಲ್ಲ ರೈತ ಬಾಂಧವರು ಈ ಉಪಯೋಗವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ಕೋರುತ್ತೇನೆ. ಧನ್ಯವಾದಗಳು.
ಮೇಡಮ್, ಈಗ ಲ್ಯಾಟ್ರಲ್ಲು ಮತ್ತು ಪೈಪ್ಸಿಗೆ ಮತ್ತು ನಮ್ದು ಯಾವುದೋ ಒಂದು ಬೆಳೆಗೆ ನಾವು ಲ್ಯಾಟ್ರಲ್ ಬೇಕಾಗಿರುತ್ತೆ.
ಓಕೆ.
ಸೊ ನೀವು 90% ಸಬ್ಸಿಡಿ ಇದೆ ಅಂತ ಹೇಳಿದ್ರಿ. ಸಬ್ಸಿಡಿ ಬೇಕಂದ್ರೆ ನಿಮ್ಮ ಹತ್ರ ಯಾವುದೆಲ್ಲ ದಾಖಲೆಗಳನ್ನ ನಾವು ಒದಗಿಸ್ಬೇಕಾಗುತ್ತೆ ಮೇಡಮ್ ರೈತ?
ಸರ್, ದಾಖಲೆಗಳೆಲ್ಲ ಏನಿದ್ರು ಎಲ್ಲ ಮನೇಲಿ ಇರ್ತಕ್ಕಂತಹ ದಾಖಲಾತಿಗಳೇ.
ಹಾಂ madam.
Simple sir, Aadhaar card, ID card, ration card, bank passbook ಮತ್ತೆ ವೋಟರ್ ID, ಪಾಣಿ ಮೇನ್ ಇಂಪಾರ್ಟೆಂಟು.
ಹಾಂ ಮೇಡಮ್. ಹಾಂ ಮೇಡಮ್. ಹಾಂ ಮೇಡಮ್.
ಆ ಪಾಣಿಲಿ ಏನಾದ್ರು ಜಂಟಿ ಇತ್ತು ಅಂದ್ರೆ, ಅವ್ರೇನಾದ್ರೂ ಜಂಟಿ ಇದ್ರು ಅಂದ್ರೆ ಮಾತ್ರ ಒಪ್ಪಿಗೆ ಪತ್ರ ಬೇಕಾಗುತ್ತೆ.
ಹಾಂ ಮೇಡಮ್. ಹಾಂ ಮೇಡಮ್.
ಮತ್ತೆ SC ST ಆಗಿದ್ದಲ್ಲಿ ಕ್ಯಾಸ್ಟ್ ಇನ್ಕಮ್ ಬೇಕಾಗುತ್ತೆ.
ಹಾಂ ಮೇಡಮ್. ಹಾಂ ಮೇಡಮ್.
ಅದರ್ಸ್ ಆದ್ರೆ ಬೇಕಾಗಲ್ಲ.
ಹಾಂ ಮೇಡಮ್.
ಇಷ್ಟು ದಾಖಲಾತಿಗಳು ತಂದು ಕೊಟ್ರೆ ಸಾಕು ಸರ್ ನಮ್ಗೆ.
ಓಕೆ ಮೇಡಮ್, ಅದಾದಮೇಲೆ ಈಗ ನೀವು SC STಗೆ ಮತ್ತು OBC ಈ ಥರದ್ದೇನು ಈ ಥರ ಇರುತ್ತಲ್ಲ, ಇದ್ರ ಮೇಲೆ ಏನಾದರೂ ಸಬ್ಸಿಡಿ ಡಿಪೆಂಡ್ ಆಗಿರುತ್ತಾ?
ಸರ್, ಈ ವರ್ಷ ಬಂದ್ಬಿಟ್ಟು ಎಲ್ಲ ಅಂದ್ರೆ ಈಗ SC ST ಮತ್ತೆ ಜನರಲ್ಲು ಮೂವರಿಗೂ ಕೂಡ 90% ಇದೆ ಸಬ್ಸಿಡಿ ಬಂದ್ಬಿಟ್ಟು.
ಹಾಂ ಮೇಡಮ್. 90%.
90% ಇದೆ.
ಸೊ ನಮಗೆ ಸಬ್ಸಿಡಿ ಬೇಕಂದ್ರೆ ನಾವೇನಾದರೂ ಮುಂಚೆ DD ಆ ಥರ ಏನಾದ್ರು ತೆಗ್ಸಿರ್ಬೇಕಾ?
ಇಲ್ಲ, ಹಾಗೆಲ್ಲ ಏನಿಲ್ಲ ಸರ್.
ಹಾಂ.
ನೀವು ಏನ್ ಮೆಟೀರಿಯಲ್ಸ್ ಖರೀದಿ ಮಾಡ್ತೀರಲ್ವಾ, ISI materials ಏನ್ ಖರೀದಿ ಮಾಡಿರ್ತಾರೋ ಆ ಒಂದು ಬಿಲ್ಲು ಮತ್ತೆ ಡಾಕ್ಯುಮೆಂಟ್ಸ್ಗಳನ್ನ ತಂದು ಕೊಟ್ರೆ ನಿಮಗೆ ಸಬ್ಸಿಡಿ ಬರೋದು ಅಂದ್ರೆ ಗೌರ್ಮೆಂಟ್ ಕಡೆಯಿಂದ ನಿಮ್ಗೆ ಏನ್ ಬರುತ್ತಲ್ಲ 90% ಸಬ್ಸಿಡಿನ ನಾವು ತರಿಸ್ಕೊಡ್ತೀವಿ.
ಹಾಂ madam. ಹಾಂ ಮೇಡಮ್. ಹಾಂ ಮೇಡಮ್. Okay madam, okay, thank you madam.
Okay sir, thank you, ಧನ್ಯವಾದಗಳು.
ಸರ್ ನಮಸ್ತೆ, ನನ್ನ ಹೆಸರು ಅನುಷಾ ಅಂತೇಳಿ. ನಾನು ಸತ್ಯನಾರಾಯಣ ಸ್ವಾಮಿ ಡ್ರಿಪ್ ಇರಿಗೇಷನ್ ಇಂದ ಮಾತಾಡ್ತಾ ಇರೋದು.
ಹಾಂ ಮೇಡಮ್. ಹಾಂ ಮೇಡಮ್.
ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ಅಲ್ಲೇ ಎಲ್ಲೆಲ್ಲೂ ಇಲ್ಲದೆ ಇರತಕ್ಕಂಥ ರೈನ್ ಟ್ಯೂಬ್ ಮ್ಯಾನುಫ್ಯಾಕ್ಚರಿಂಗ್ ನಮ್ಮಲ್ಲಿದೆ.
ಹಾಂ ಮೇಡಮ್.
ನಿಮಗೆ ಹೋಲ್ಸೇಲ್ ಬೆಲೆಯಲ್ಲೇ ನಾವು ಸೇಲ್ ಮಾಡ್ತಾ ಇದ್ದೀವಿ.
ಹಾಂ ಮೇಡಮ್.
1001 ಮೀಟರ್ ಇದೆ ಇದು ರೈನ್ ಟ್ಯೂಬು.
ಹಾಂ ಮೇಡಮ್.
ನಿಮಗೆ ಇದನ್ನ ಉಪಯೋಗ ಪಡಿಸ್ಕೊಳ್ರಿ ಎಲ್ಲರೂ.
ಮೇಡಮ್, ಅಂದರೆ ಈ ಒಂದು ಲ್ಯಾಟ್ರಲ್ಲು ಎಷ್ಟು ಮೀಟರ್ ಇದೆ ಅಂತ ಹೇಳಿದ್ರೆ ನೀವು?
1001 ಮೀಟರ್ ಬರುತ್ತೆ.
1001 ಮೀಟರ್ ಬರುತ್ತೆ.
1 ಮೀಟರ್ ಕಡಿಮೆ ಬರಲ್ಲ, 1 ಮೀಟರ್ ಜಾಸ್ತಿ ಬರಲ್ಲ.
ಹಾಂ
ಎಕ್ಸಾಕ್ಟ್ 1001 ಮೀಟರ್.
ಹಾಂ ಮೇಡಮ್, ಮತ್ತು ಇದನ್ನ ಈ ಒಂದು ಲ್ಯಾಟ್ರಲ್ನ ಯಾವೆಲ್ಲ ಬೆಳೆಗೆ ಯೂಸ್ ಮಾಡ್ಬೋದು?
ಮೆಕ್ಕೆಜೋಳಕ್ಕೆ ಯೂಸ್ ಮಾಡ್ಬೋದು, ಮತ್ತೆ ಈರುಳ್ಳಿಗೆ ಯೂಸ್ ಮಾಡ್ಬೋದು, ಮತ್ತೆ ಶೇಂಗಾ ಬೆಳೆಗೆ ಯೂಸ್ ಮಾಡ್ಬೋದು, ತರಕಾರಿ ಬೆಳೆಗೆ ಹಾಕೋಬೋದು.
ಹಾಂ ಮೇಡಮ್. ಹಾಂ ಮೇಡಮ್. ಹಾಂ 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 ಮೇಡಮ್.
ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಅಪೂರ್ವ ಅಂತ ಹೇಳ್ಬಿಟ್ಟು. ಈಗ ನಮ್ಮ ಸಂಸ್ಥೆಯಲ್ಲಿ ದಸರಾ ಮತ್ತು ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಸೇಲ್ಸ್ ಆಫರ್ ಗಿಫ್ಟ್ ನಡೀತಿದೆ. ನೀವೆಲ್ಲರೂ ಬಂದು ಈ ಒಂದು ಆಫರ್ನ ಸದುಪಯೋಗ ಪಡಿಸ್ಕೊಳ್ರಿ. ಮಿಸ್ ಮಾಡದೆ ನೀವೆಲ್ಲರೂ ನಮ್ಮ ಸಂಸ್ಥೆಗೆ ಬಂದು ಭೇಟಿ ಕೊಡಿ. Thank you so much. ಇದು ಎಲ್ಲಿದೆ ಏನು ಅಂತ ನಿಮಗೆ ಸ್ವಲ್ಪ ಟೆನ್ಷನ್ ಆದರೆ ಚಳ್ಳಕೆರೆ ಪಾಗೋಡ ರೋಡ್ ಅಲ್ಲಿ ಬಂದು ವಿಸಿಟ್ ಮಾಡಿ. ಎಲ್ಲರಿಗೂ thank you.
ಬನ್ನಿ ಸರ್, ಇದು ಟೇಪ್ ಲ್ಯಾಟ್ರಲ್ ಅಂತ ಹೇಳಿ ಇದೆಲ್ಲ ಒಂದೊಂದು ಥರ ಇದಾವೆ ಸರ್. ಅಂದರೆ ಮೀಟರ್ಸ್ ವೇಜ್ ಇದೆ, ಕೆಜಿ ವೇಟ್ ಇದರಲ್ಲಿ ಇದೆ. ಇದು ನಮ್ದೆಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ದೀವಿ. ನಮ್ಮದೇ ಓನ್ ಬ್ರ್ಯಾಂಡ್ ಅಂತ ಶ್ರೀ ಸತ್ಯನಾರಾಯಣ ಸ್ವಾಮಿ ಅಂತ ಒಂದಿದೆ ಟೇಪ್ ಲ್ಯಾಟ್ರಲ್ಲು. ಇವಾಗ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ನಮ್ಮ ಹತ್ರ ರೇಟು 900ರಿಂದ ಸ್ಟಾರ್ಟ್ ಇದೆ ಸರ್ ಟೇಪ್ ಲ್ಯಾಟ್ರಲ್ಲು. ಒಂದೊಂದು ಒಂದು 900 ಮೀಟ್ರು, 1000 ಮೀಟ್ರು ಈ ಥರ ಇದೆ ಸರ್. ರೈತರಿಗೆ ಅನುಕೂಲ ಆಗಲಿ ಅಂತ ಎಲ್ಲ ವೆರೈಟೀಸು ಮಾಡಿಟ್ಟಿದ್ದೀವಿ. ಅವ್ರು ಎಷ್ಟು ಥಿಕ್ನೆಸ್ ಹೇಳ್ತಾರೆ, ಎಷ್ಟು ಕಡಿಮೆ ರೇಟಲ್ಲಿ ಬೇಕು, ಏನು ಬೇಕು ಎಲ್ಲವನ್ನೂ ನಾವು ಅನುಕೂಲ ಮಾಡಿ ಇಟ್ಟಿದ್ದೀವಿ ಸರ್. ಈಗ ಇದು ನಮ್ಮದೇ ಸತ್ಯನಾರಾಯಣ ಬ್ರ್ಯಾಂಡ್ ಅಂತೇಳಿ ಸರ್. ಇದು ಶ್ರೀ ಸತ್ಯನಾರಾಯಣ ಸ್ವಾಮಿ ಅಂತೇಳಿ. ಇದು 1000 ಮೀಟ್ರ್ ಪಕ್ಕ ಬರುತ್ತೆ. ಇದು 10 kg ಬರುತ್ತೆ ಸರ್. ಇದರಲ್ಲಿ ನೀವು ಎರಡು ಬೆಳೆ ಬೆಳಿಬೋದು. ಇದು ಯೂಸ್ ಅಂಡ್ ಥ್ರೋ ಅಂತ ಹೇಳ್ತಾರೆ ಸರ್, ಟೇಪ್ ಲ್ಯಾಟ್ರಲ್ ಅಂತ ಹೇಳಿ.
ಹಾಂ ಹಾಂ ಒಟ್ಟು ಮ್ಯಾಕ್ಸಿಮಮ್ ಈ ಒಂದು ಲ್ಯಾಟರ್ನಲ್ಲಿ ಎರಡು ಬೆಳೆನ ನೀವು ಮಾಡ್ಬೋದು.
ಲೈಫ್ ಬರುತ್ತೆ, ಹೌದು ಸರ್, ಮಾಡ್ಬೋದು ಸರ್, ಆರಾಮಾಗಿ ಎರಡು ಬೆಳೆನ ಮಾಡ್ಕೋಬೋದು.
ಸೊ ಎಷ್ಟು ಮೀಟರ್ ಬರುತ್ತೆ ಅಂದ್ರೆ ಇದು?
ಇದು 1000 ಮೀಟ್ರ್ ಬರುತ್ತೆ ಸರ್.
1000 ಮೀಟರ್, 1001 ಮೀಟರ್, ಎಷ್ಟು?
ಹೌದು, ಇದು 1000 ಮೀಟ್ರ್.
1000 ಮೀಟರ್.
1001 ಮೀಟ್ರ್ ಬಂದು ರೆಂಟ್ ಟ್ಯೂಬ್ ಸರ್.
ಹಾಂ ಹಾಂ
ಇದು 20 mm ರೆಂಟ್ ಟ್ಯೂಬು. ಇದೆಲ್ಲ ನೀವು 6 ಅಡಿಗೆ ಏನಾದರೂ ಬೆಳೆ, ಮೆಕ್ಕೆಜೋಳ ಆಗಲಿ, ಈರುಳ್ಳಿ ಆಗಲಿ, ಶೇಂಗಾ ಆಗಲಿ, ರಾಗಿ ಆಗಲಿ, ಏನು ಬೆಳೆ ಆದರೂ ಹಾಕೋಬೋದು.
ಹಾಂ ಸರ್.
6 ಅಡಿಗೆ ಹಾಕೋಬೋದು ಸರ್ ನೀವು. ಇದು ಸ್ಪ್ರೇ ಆಗುತ್ತೆ.
ಹಾಂ ಸರ್.
ಇದು ಬಂದು ತೊಟ್ಟಿಡೋದು ಸರ್. ಇದು ಡ್ರಾಪ್ಸ್. ಇದು ಒಂದು ಕಾಲಲ್ಲಿ ಒಂದು ಡ್ರಾಪ್ಸ್ ಇರುತ್ತೆ.
ಅದೇ ಒಂದು ಕಾಲಡಿ. ಹಾಂ ಹಾಂ
ಆ ಥರ ತರಕಾರಿ ಇದಕ್ಕೆ ಯೂಸ್ ಆಗುತ್ತೆ ಸರ್ ಇದು.
ಹಾಂ ಹಾಂ ಸರ್, ಮತ್ತೆ ಈ ಕಡೆ ಇದೆಯಲ್ಲ, ಇದು ಯಾವುದು? ರೈತ ಮಿತ್ರ.
ಹಾಂ ಸರ್, ಇದು ಕಡಿಮೆ ರೇಟಿವು ಸರ್. ಇದು ಬಂದು ಕಡಿಮೆ ಮೀಟ್ರ್ನೂ ಇರುತ್ತೆ. ಅವ್ರವ್ರು ಇವಾಗ ನಮ್ಮದು ಸತ್ಯನಾರಾಯಣ ಬಂದು 1 ಎಕರೆಗೆ 3 ಬಂಡಲ್ ಸಾಕಾಗುತ್ತೆ ಸರ್.
ಹಾಂ ಹಾಂ
ಇದು ಬಂದರೆ 1 ಎಕರೆಗೆ 4, 5 ಈ ಥರ ಯೂಸ್ ಆಗುತ್ತೆ ಸರ್.
ಹಾಂ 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 ಒಂದು ಎಕರೆಗೆ 4ರಿಂದ 5.
4ರಿಂದ 5.
ಅದು ಸತ್ಯನಾರಾಯಣ
ಸತ್ಯನಾರಾಯಣ ಬಂದು 1 ಎಕರೆಗೆ 3 ಬಂಡಲ್ ಇದ್ರೆ ಸಾಕಾಗುತ್ತೆ ಸರ್.
ಒಂದು ಎಕರೆಗೆ ಮೂರೇ ಬಂಡ್ಲಿತ್ತು.
3 ಬಂಡಲ್ ಸಾಕಾಗುತ್ತೆ ಸರ್.
ಓಕೆ
ಯಾಕಂದರೆ ಅದು ಪಕ್ಕ 1000 ಮೀಟ್ರ್ ಬಂದಿರುತ್ತೆ.
ಓಕೆ ಸರ್.
ಇದೆಲ್ಲ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಸರ್ ಇಲ್ಲೇನೆ.
ಹಾಂ ಸರ್.
ಮತ್ತೆ ಅಂಗಡಿಗಳಿಗೆಲ್ಲ ಕೊಡ್ತಾ ಇದೀವಿ ಹೋಲ್ಸೇಲ್ ಆಗಿ.
ಹಾಂ ಸರ್.
ಏನು ರೈತರಿಗೆ ಹೋಲ್ಸೇಲ್ ಆಗಿ ಕೊಡ್ತೀವಿ, ಅಂಗಡಿಯವರಿಗೆ ಇನ್ನೊಂದು ಸ್ವಲ್ಪ ಇದರಲ್ಲಿ ಕೊಡ್ತಾ ಇದೀವಿ ಸರ್.
ಓಕೆ.
ರೈತ ಬಾಂಧವರಿಗೆ ನಮಸ್ಕಾರಗಳು. ನೀವು ನಮ್ಮಲ್ಲೇ ಏನು ಖರೀದಿ ಮಾಡ್ಬೇಕಂತಂದರೆ ಕೆಲವೊಂದು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಂತೀನಿ. ಒಂದನೇದಾಗಿ, ನಮ್ಮದೇ ಪ್ರೊಡಕ್ಷನ್ ಇರೋದ್ರಿಂದ ಪ್ರಾಡಕ್ಟ್ಸ್ ಎಲ್ಲ ನಿಮಗೆ ಹೋಲ್ಸೇಲ್ ದರದಲ್ಲಿ ಸಿಗ್ತವೆ, ಒಂದನೇದು. ನಂಬರ್ 2 ಬಂದ್ಬಿಟ್ಟು, ನೀವು ಎಷ್ಟೇ ದೂರದಿಂದ ಬಂದ್ರೂ ಟ್ರಾನ್ಸ್ಪೋರ್ಟೇಷನ್ನು ನಮ್ಮದೇ ವೆಹಿಕಲ್ಸ್ ಇರೋದ್ರಿಂದ, ಸುಮಾರು ವೆಹಿಕಲ್ಸ್, ಹತ್ತಾರು ವೆಹಿಕಲ್ಸ್ ಇರೋದ್ರಿಂದ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಎಲ್ಲ ನಾವೇ ಮಾಡಿಕೊಡ್ತೀವಿ. ನಂಬರ್ ಮೂರನೇದಾಗಿ, ನಿಮ್ಮಲ್ಲಿರ್ತಕ್ಕಂಥ ನಿಮ್ಮ ಜಮೀನಿನಲ್ಲಿ ಹಳೆ ಲ್ಯಾಟ್ರಲ್ ಏನಾದರೂ ಇದ್ದರೆ ಅದನ್ನು ಕರಗಿಸ್ಬಿಟ್ಟು ನಿಮ್ಮ ಎದುರಿಗೇ ಹೊಸ ಲ್ಯಾಟ್ರಲನ್ನಾಗಿ ಮಾಡಿಕೊಡ್ತೀವಿ. ಇನ್ನು ನಾಲ್ಕನೇ ವಿಚಾರವಾಗಿ, ನಮ್ಮದು ಕಂಪನಿ ಬಂದ್ಬಿಟ್ಟು ಸರ್ಕಾರದಿಂದ ಅನುಮೋದನೆ ಪಡೆದಿರೋದ್ರಿಂದ ನಿಮಗೆ ಸಬ್ಸಿಡಿ ಸುಲಭವಾಗಿ ನಾವು ತರಿಸ್ಕೊಡೋಂಥ ವ್ಯವಸ್ಥೆ ಮಾಡಿಕೊಡ್ತೀವಿ. ಇನ್ನು ಐದನೇ ವಿಚಾರವಾಗಿ, ಇಲ್ಲೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಚೆನ್ನಾಗಿದೆ, ಬಾತ್ರೂಮ್ಸ್ ವ್ಯವಸ್ಥೆ ಇದೆ, ಮಧ್ಯಾಹ್ನದ ಊಟದ ವ್ಯವಸ್ಥೆ ಇದೆ. ನಾಲ್ಕನೇದಾಗಿ ಧ್ಯಾನ ಮಂದಿರ ವ್ಯವಸ್ಥೆ ಇದೆ, ಧ್ಯಾನ ಮಾಡ್ಕೋಬೋದು ನೀವೇನ ಸುಸ್ತಾಗಿದ್ರೆ ಭಾಳ ದೂರದಿಂದ ಬಂದು. ಇನ್ನು ಕುಡಿಯೋ ನೀರಿನ ವ್ಯವಸ್ಥೆ ಇದೆ. ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಸತ್ಯನಾರಾಯಣ, ಶ್ರೀ ಸತ್ಯನಾರಾಯಣ ಸ್ವಾಮಿ ಇರಿಗೇಷನ್ಸ್ ಪ್ರೊಪ್ರೈಟರ್ ನಾನು ಮಾತಾಡ್ತಾ ಇರೋದು. 35 ವರ್ಷಗಳ ಅನುಭವ ಇದೆ ಡ್ರಿಪ್ ಇರಿಗೇಷನ್ ಬಗ್ಗೆ. ಒಂದು ಸಾರಿ ಭೇಟಿ ಕೊಡಿ, ಒಳ್ಳೆ ಪ್ಯಾಕೇಜ್ ಇದೆ. ನಮಸ್ಕಾರಗಳು.